ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ ಹಾಗೆ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಕೆಳಗೆ ಕೊಟ್ಟಿರ್ತಕ್ಕಂತಹ ಚಿತ್ರವನ್ನು ಗಮನಿಸಿ. ಇಲ್ಲಿ ಈ ಚಿತ್ರದಲ್ಲಿ ಪ್ರಮುಖ ಇಬ್ಬರು ವ್ಯಕ್ತಿಗಳನ್ನು ನಾವು ಗುರುತಿಸ್ಬೋದು. ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಇವರು ಯಾರು ಅಂತ, ಕೆಲವೊಬ್ಬರಿಗೆ ಗೊತ್ತಿಲ್ಲದೇನೆ ಇರ್ಬೋದು. ಈ ಇಬ್ಬರು ವ್ಯಕ್ತಿಗಳನ್ನು ನೋಡಿದಾಗ ನಮ್ಮ ಮನಸ್ಸಲ್ಲಿ ಒಂದು ಭಾವನೆ ಮೂಡುತ್ತೆ. ಏನಪ್ಪಾ ಅಂತ ಅಂದ್ರೆ, ಇಬ್ರು ದೇಹದ ಅಂಗವೈಕಲ್ಯತೆಯನ್ನು ಒಳಗೊಂಡಿರ್ತಕ್ಕಂಥವ್ರು, ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಂತ ಏನು ಹೇಳ್ತೀವಿ ಹಾಗೆ ಗಾಲಿ ಕುರ್ಚಿಯಲ್ಲಿ ಕುತ್ಕೊಂಡಿರ್ತಕ್ಕಂಥ ಚಿತ್ರಣವನ್ನು ನಾವು ಕಾಣ್ಬೋದು. ಆದರೆ ನಮಗೆ ಎಲ್ಲಾನು ಸೌಲಭ್ಯಗಳು ಇದ್ದು, ನಮಗೆ ಎಲ್ಲ ದೇಹದ ಎಲ್ಲ ಭಾಗಗಳೂ ಚೆನ್ನಾಗಿದ್ದು, ನಾವು ತುಂಬ ಸೋಂಬೇರಿಗಳಾಗಿರ್ತೀವಿ ಕೆಲವೊಂದು ಸಮಯದಲ್ಲಿ. ಆದರೆ ಇಂತಹ ವ್ಯಕ್ತಿಗಳನ್ನು, ಅವರ ಒಂದು ಸಾಧನೆಯನ್ನು ನೋಡಿದಾಗ ನಮ್ಮ ಒಂದು ಬದುಕಿನ ಒಂದು ಜೀವನಕ್ಕೆ ನಾವು ಮಾರ್ಗದರ್ಶಕರಾಗಿ ಇವರನ್ನ ಇವರಿಂದ ಪ್ರೇರಣೆಯನ್ನು ಪಡಿತಕ್ಕಂತಹ ಒಂದು ಮಾರ್ಗದರ್ಶನವನ್ನು ನಾವು ಪಡ್ಕೋಬೋದು. ಯಾಕಪ್ಪ ಅಂತಂದ್ರೆ ನೋಡಿ, ಎಷ್ಟೇ ತನ್ನ ದೇಹಕ್ಕೆ ಅಂಗವೈಕಲ್ಯತೆ ಅಂತಕ್ಕಂಥದ್ದಾದ್ರೂ ಸಹ ತಮ್ಮ ಸಾಧನೆಯನ್ನ ಸಾಧಿಸೋದಕ್ಕೆ ಒಂದು ಚೂರುನು ಆತ್ಮಸ್ಥೈರ್ಯವನ್ನ ಕಳ್ಕೊಳ್ದೇನೆ ತಮ್ಮ ಸಾಧನೆಯನ್ನ ಸಾಧಿಸಿದಂತಹ ಪ್ರಮುಖ ಇಬ್ಬರು ವ್ಯಕ್ತಿಗಳನ್ನ ನಾವಿಲ್ಲಿ ಕಾಣಬಹುದು. ಇವರು ಜೂಲಿಯೋ ಇಗ್ಲೇಷಿಯಸ್ ಅಂತಕ್ಕಂಥವ್ರು. ತನ್ನ ಒಂದು ಅಪಘಾತದಲ್ಲಿ ಎರಡು ಕಾಲುಗಳನ್ನು ಕಳ್ಕೊಂಡು ಆದ್ರೆ ಸಂಗೀತದಲ್ಲಿ ಸಾಧನೆಯನ್ನ ಮಾಡಿದಂತಹ ವ್ಯಕ್ತಿ ಜೂಲಿಯೋ ಇಗ್ಲೇಷಿಯಸ್. ಹಾಗೇನೇ ಮಾಲತಿ ಹೊಳ್ಳ ಅಂತಕ್ಕಂಥವ್ರು ಚಿಕ್ಕ ವಯಸ್ಸಿನಲ್ಲಿನೇ ಪೋಲಿಯೋ ಅಂತಕ್ಕಂತಹ ಒಂದು ಕಾಯಿಲೆಗೆ ಒಳಗಾಗಿ ದೇಹದ ಅಂಗವೈಕಲ್ಯತೆಯನ್ನ ಒಳಗೊಳ್ತಾರೆ. ಆಗ ಇವರು ಎಷ್ಟೇ ಒಂದು ದೇಹಕ್ಕೆ ಆದಂತಹ ಅಂಗವೈಕಲ್ಯತೆಯನ್ನ ಅವರು ಮಾನಸಿಕವಾಗಿ ಅದನ್ನ ಆ ಧೈರ್ಯಗೆಡದೆ ತಮ್ಮ ಒಂದು ದೇಹಕ್ಕೆ ಆದಂತಹ ತೊಂದರೆಯಿಂದ ಅವರು ಮಾನಸಿಕವಾಗಿ ಸದೃಢರಾಗಿ ತಮ್ಮ ಸಾಧನೆಯನ್ನ ಸಾಧಿಸಿ ಗುರಿ ಮುಟ್ಟಿದಂತಹ ಸಾಧನಾಗಾರ್ತಿ ಮಾಲತಿ ಹೊಳ್ಳ ಅಂತ ಹೇಳಿ ಹೇಳ್ಬೋದು. ಈ ದಿನದ ತರಗತಿಯಲ್ಲಿ ನಮಗೆ ಆತ್ಮಸ್ಥೈರ್ಯವನ್ನು ನೀಡ್ತಕ್ಕಂಥ ಈ ಇಬ್ಬರು ವ್ಯಕ್ತಿಗಳ ಚಿತ್ರಣವನ್ನ, ಅಂದ್ರೆ ಎದೆಗುಂದದ ಧೀರರು, ಎಷ್ಟೇ ನೋವು ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ಬಂದರೂ ಸಹ ಇಂತಹ ವ್ಯಕ್ತಿಗಳು ನಮಗೆ ಪ್ರೇರಣೆಯನ್ನು ನೀಡಿ ಇವರ ಹಾಗೇನೇ ನಾವು ಸಹ ನಮ್ಮ ಜೀವನದಲ್ಲಿ ಸಾಧನೆಯತ್ತ ಗುರಿಯನ್ನ ಸಾಧಿಸೋದ್ರಲ್ಲಿ ಯಶಸ್ವಿಯಾಗಿ ನಡೆಯೋಣ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಪ್ರಾರಂಭ ಮಾಡೋಣ.
ಮೊದಲನೇದಾಗಿ ಮಕ್ಕಳ, ನಿಮಗೆಲ್ಲರಿಗೂ ಶುಭ ಮುಂಜಾನೆ ಹಾಗೆ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರುವಂತಹ ತರಗತಿ ಆರನೆಯ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ಎದೆಗುಂದದ ಧೀರರು ಗದ್ಯ. ಮಕ್ಕಳೇ, ಎದೆಗುಂದದ ಧೀರರು ಅಂದ್ರೆ ಧೈರ್ಯವನ್ನ ಕೆಡದೆ ಹೇಗೆ ತಮ್ಮ ಒಂದು ಜೀವನದಲ್ಲಿ ಗುರಿಯನ್ನ ಸಾಧಿಸಿದ್ರು ಅಂತಕ್ಕಂತಹ ಇಬ್ಬರು ಒಂದು ವ್ಯಕ್ತಿಗಳ ಚಿತ್ರಣವನ್ನ ಈ ಒಂದು ಗದ್ಯದ ಮೂಲಕ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಈ ಒಂದು ಪಾಠವನ್ನ ಬರೆದಂತಹ ಲೇಖಕರ ಪರಿಚಯವನ್ನ ನಾವು ತಿಳ್ಕೊಳ್ಳೋಣ. ನಂತರ ಪಾಠ ಪ್ರವೇಶದ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ.
ಎದೆಗುಂದದ ಧೀರರು. ಎದೆಗುಂದದ ಧೀರರು ಆ ಗದ್ಯವನ್ನು ಬರೆದಂತಹ ಲೇಖಕರು ಅಥವಾ ಕೃತಿಕಾರರ ಪರಿಚಯವನ್ನ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಲೇಖಕರ ಪರಿಚಯನ ಓದ್ತೀನಿ, ಗಮನಿಸಿ, ನಂತರ ವಿವರಣೆಯನ್ನು ತಿಳಿಯೋಣ. ಎದೆಗುಂದದ ಧೀರರು ಪದ್ಯ ಗದ್ಯವನ್ನು ಬರೆದಂತಹ ಲೇಖಕರು ಎಂ ಎನ್ ಸುಂದರರಾಜು. ಇವರು ನಿವೃತ್ತ ಪ್ರಾಧ್ಯಾಪಕರು. ಇವರು ಚಿತ್ರದುರ್ಗ ಜಿಲ್ಲೆಯ ದುಮ್ಮಿಯವರು. ಅವರು ಅಂಕಣ ಬರಹಗಾರರಾಗಿ, ಲೇಖಕರಾಗಿ ಪ್ರಸಿದ್ಧರಾಗಿದ್ದಾರೆ. ಇಲ್ಲಿ ನೀಡಿರುವ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣವನ್ನು ಅವರ ಹಿರಿಯರ ಹಾದಿ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಇವರ ಕೃತಿಗಳೆಂದರೆ ಹುಡುಕಾಟ ಮತ್ತು ನನ್ನ ಜೀವನ ಮತ್ತು ನನ್ನ ಹಾದಿ. ನೋಡಿ ಮಕ್ಕಳೇ, ಲೇಖಕರ ಪರಿಚಯ ಅಥವಾ ಕೃತಿಕಾರರ ಪರಿಚಯವನ್ನ ತಿಳ್ಕೊಳ್ಳೋದಾದ್ರೆ ನಿಮಗೆ ಆ ಎದೆಗುಂದದ ಧೀರರು ಗದ್ಯವನ್ನ ಬರೆದಂತಹ ಲೇಖಕರು ಅಂತಂದ್ರೆ ಎಂ ಎನ್ ಸುಂದರರಾಜ್ ರವರು ನಿಮಗೆ ಎದೆಗುಂದದ ಧೀರರು ಗದ್ಯದ ಗದ್ಯವನ್ನ ಬರೆದಿದ್ದಾರೆ. ಇವರು ನಿವೃತ್ತ ಪ್ರಾಧ್ಯಾಪಕರು, ಅಂದ್ರೆ ಆ ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ಉಪನ್ಯಾಸಕರು ಅಥವಾ ಪ್ರಾಧ್ಯಾಪಕರು, ಲೆಕ್ಚರರ್ ಅಂತ ಹೇಳ್ತೀವಿ. ಇವರು ಚಿತ್ರದುರ್ಗ ಜಿಲ್ಲೆಯ ದುಮ್ಮಿಯವರು. ಚಿತ್ರದುರ್ಗ ಡಿಸ್ಟಿಕ್ ದುಮ್ಮಿ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಹುಟ್ಟುತ್ತಾರೆ. ಇವರು ಅಂಕಣ ಬರಹಗಾರರಾಗಿ ಕೆಲವೊಂದು ಲೇಖನಗಳನ್ನ ಬರಹ ಬರಹಗಾರರಾಗಿದ್ದು, ಆ ನಂತರ ಲೇಖಕರಾಗಿ ಕವನಗಳನ್ನ, ಕೃತಿಗಳನ್ನ, ಹಲವಾರು ಸಾಹಿತ್ಯ ಪ್ರಕಾರಗಳನ್ನ ಬರೀತಕ್ಕಂತಹ ಲೇಖಕರಾಗಿಯೂ ಸಹ ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಎಂ ಎನ್ ಸುಂದರರಾಜ. ಇಲ್ಲಿ ನಿಮ್ಗೆ ಇಟ್ಟಿರ್ತಕ್ಕಂತಹ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣವನ್ನ, ಜೂಲಿಯೋ ಇಗ್ಲೇಷಿಯಸ್ ಅಂತಕ್ಕಂತಹ ವ್ಯಕ್ತಿ ಚಿತ್ರಣವನ್ನ ಅವರ ಹಿರಿಯರ ಹಾದಿ ಪುಸ್ತಕದಿಂದ, ಅಂದ್ರೆ ಜೂಲಿಯಸ್ ಇಗ್ಲೇಷಿಯಸ್ ಒಂದು ಪುಸ್ತಕವನ್ನ ಬರೆದಿರ್ತಾರೆ, ಹಿರಿಯರ ಹಾದಿ ಅಂತಕ್ಕಂಥ ಪುಸ್ತಕವನ್ನ. ಜೂಲಿಯೋ ಇಗ್ಲೇಷಿಯಸ್ಸೇ ಬರೆದಿರ್ತಕ್ಕಂಥ ಹಿರಿಯರ ಹಾದಿ ಪುಸ್ತಕದಿಂದ ಈ ಒಂದು ಎದೆಗುಂದದ ಧೀರರು ಅಂತಕ್ಕಂತಹ ಗದ್ಯವನ್ನ ಆರಿಸಿಕೊಳ್ಳಲಾಗಿದೆ. ನಿಮ್ಗೆ ಪ್ರಶ್ನೆಯನ್ನ ಕೇಳ್ಬೋದು, ಎದೆಗುಂದದ ಧೀರರು ಗದ್ಯದ ಆಕಾರ ಗ್ರಂಥ ಯಾವುದು ಅಂತ. ಹಿರಿಯರ ಹಾದಿ, ಜೂಲಿಯಸ್ ಜೂಲಿಯೋ ಇಗ್ಲೇಷಿಯಸ್ ರವರು ಬರೆದಿರ್ತಕ್ಕಂತಹ ಹಿರಿಯರ ಹಾದಿ ಪುಸ್ತಕದಿಂದ ಎದೆಗುಂದದ ಧೀರರು ಗದ್ಯವನ್ನು ಆಯ್ದುಕೊಳ್ಳಲಾಗಿದೆ ಅಂತ ಉತ್ತರವನ್ನ ಹೇಳಬೇಕು. ನಂತರ ಎಂ ಎನ್ ಸುಂದರರಾಜ್ರವರ ಕೃತಿಗಳಂದ್ರೆ ಹುಡುಕಾಟ ಮತ್ತು ನನ್ನ ಜೀವನ ಮತ್ತು ನನ್ನ ಹಾದಿ ಅಂತಕ್ಕಂತಹ ಎರಡು ಪ್ರಮುಖ ಕೃತಿಗಳನ್ನ ಬರೆದಿದ್ದಾರೆ. ಇಷ್ಟು ಎಂ ಎನ್ ಸುಂದರರಾಜರವರಿಗೆ ನಿಮ್ಗೆ ಇಟ್ಟಿರ್ತಕ್ಕಂತಹ ಲೇಖಕರ ಪರಿಚಯ. ನಂತರ ನಾವು ಪಾಠ ಪ್ರವೇಶವನ್ನು ತಿಳಿಯೋಣ ಮಕ್ಕಳೇ.
ಪಾಠ ಪ್ರವೇಶ ಎದೆಗುಂದದ ಧೀರರು. ಪಾಠ ಪ್ರವೇಶವನ್ನು ಒಮ್ಮೆ ಓದ್ತೇನೆ ನೋಡಿ, ಗಮನಿಸಿ ಮಕ್ಕಳೇ. ಪ್ರತಿಯೊಬ್ಬ ಮನುಷ್ಯನ ಜೀವನ ಬೆಲೆ ಬಾಳುವಂತಹದ್ದು. ಜೀವನದಲ್ಲಿ ಕಷ್ಟ, ಅಪಾಯ, ತೊಂದರೆಗಳು ಬರುವುದು ಸಹಜ. ಅದಕ್ಕೆ ಧೈರ್ಯಗೆಡದೆ ವಿಚಾರ ಮಾಡಬೇಕು, ಸಮಯ ಪ್ರಜ್ಞೆ ಬಳಸಬೇಕು, ಜಾಣ್ಮೆಯನ್ನು ಪ್ರದರ್ಶಿಸಿ ಕಷ್ಟದಿಂದ ಹೊರಬರಬೇಕು. ಅದುವೇ ಜೀವನ. ಬಸ್ ಅಪಘಾತದಲ್ಲಿ ಸುಧಾಚಂದ್ರನ್ ಎಂಬ ಹುಡುಗಿ ಕಾಲು ಕಳೆದುಕೊಂಡಳು. ಧೈರ್ಯಗೆಡದೆ ಕೃತಕ ಕಾಲು ಹಾಕಿಸಿಕೊಂಡಳು, ನೃತ್ಯ ಮಾಡಿದಳು, ಸಾಹಸ ಮೆರೆದಳು. ಅವಳ ಮಯೂರಿ ನೃತ್ಯ ಜನಪ್ರಿಯತೆ ಹಾಗೂ ಅಪಾರ ಕೀರ್ತಿ ತಂದುಕೊಟ್ಟಿತು. ನನಗೆ ಕಾಲಿಲ್ಲವೆಂದು ಅವಳು ಕುಳಿತಿದ್ದರೆ ಅವಳ ಬದುಕು ಅವಳಿಗೆ ಹೊರೆಯಾಗುತ್ತಿತ್ತು. ಆದುದರಿಂದ ಜೀವನದಲ್ಲಿ ಎಂತಹ ತೊಂದರೆಗಳು ಬಂದರೂ ಎದೆಗುಂದದೆ ಧೈರ್ಯದಿಂದ ಮುನ್ನುಗ್ಗಬೇಕು. ಅಂತಹ ಎದೆಗುಂದದ ಧೀರರ ಪರಿಚಯ ಇಲ್ಲಿದೆ. ನೋಡಿ ಮಕ್ಕಳೇ, ಪಾಠ ಪ್ರವೇಶದಲ್ಲಿ ಎದೆಗುಂದದ ಧೀರರು ಅಂದ್ರೆ ನಮ್ಗೆ ಎಷ್ಟೇ ಒಂದು ಕಷ್ಟ ಬಂದರೂ ಸಹ ಕಷ್ಟದಿಂದ ಹೇಗೆ ನಮ್ಮ ಒಂದು ಜಾಣ್ಮೆಯಿಂದ, ನಮ್ಮ ಒಂದು ಬುದ್ಧಿವಂತಿಕೆಯಿಂದ, ನಮ್ಮಲ್ಲಿರ್ತಕ್ಕಂಥ ಸಮಯ ಪ್ರ ಪ್ರಜ್ಞೆಯಿಂದ, ಆ ಒಂದು ಟೈಮ್ ಸೆನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಬಳಸ್ಕೊಂಡು ನಮ್ಗೆ ಬಂದಿರತಕ್ಕಂತಹ ಆಪತ್ತಾಗಿರ್ಲಿ, ತೊಂದರೆ ಆಗಿರ್ಲಿ, ಕಷ್ಟ ಆಗಿರ್ಲಿ, ಅದನ್ನ ಹೆದರಿಸಿ ಧೈರ್ಯದಿಂದ ನಾವು ಹೇಗೆ ಮುನ್ನಡೆಯನ್ನ ಸಾಧಿಸ್ಬೋದು ಅಂತಕ್ಕಂಥದಕ್ಕೆ ಇಲ್ಲಿ ಈ ಪಾಠ ಒಂದು ಪ್ರವೇಶದಲ್ಲಿ ಒಂದು ಉತ್ತಮ ನಿದರ್ಶನವನ್ನ ಕೊಡ್ತಿದ್ದಾರೆ ನೋಡಿ ಮಕ್ಕಳೇ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಆ ಜೀವನ ಅಂತಕ್ಕಂಥದ್ದು ತುಂಬಾ ಬೆಲೆ ಬಾಳುವಂಥದ್ದು. ಅಂದ್ರೆ ಪ್ರತಿಯೊಬ್ಬರ ಲೈಫ್ ಅಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್, ವ್ಯಾಲ್ಯೂಬಲ್ ಆಗಿರುತ್ತೆ. ಆದ್ರಿಂದ ಜೀವನದಲ್ಲಿ ಕಷ್ಟ, ಅಪಾಯ, ತೊಂದರೆಗಳು ಬರುವುದು ಸಹಜ. ನಾ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಆಗಿರ್ಲಿ, ಮತ್ತೆ ಸುಖ ಆಗಿರ್ಲಿ, ಅಪಾಯ ಆಗಿರ್ಲಿ, ತೊಂದರೆ ಆಗಿರ್ಲಿ, ಎಲ್ಲರಿಗೂ ಸಹಜವಾಗಿ ಬಂದೇ ಬರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ನೋಡಿ ಹುಟ್ಟಿದಾಗಿನಿಂದ ಸಾಯೋ ತನಕ ಏನೂ ತೊಂದರೆ ಇಲ್ಲದೆ ನನ್ನ ಜೀವನ ಅಂತಕ್ಕಂಥದ್ದು ಸುಗಮವಾಗಿ ಸಾಗ್ತಾ ಇದೆ ಅಂತಕ್ಕಂಥದ್ದು ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ರೂಪದಲ್ಲಿ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಅವನಿಗೆ ಅತೃಪ್ತಿ ಅಥವಾ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಆತ್ಮಕ್ಕೆ ಶಾಂತಿ ಸಿಗದೆ ಇರೋದಾಗಿರ್ಬೋದು, ಬೇರೊಂದು ರೂಪದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಮನುಷ್ಯ ಅಂತಕ್ಕಂಥದ್ದು ತೊಂದರೆಗೆ ಸಿಲುಕೊಂಡಿರ್ತಾನೆ. ಅವನ ಜೀವನದಲ್ಲಿ ಏನೇನೋ ಒಂದು ದುರಂತ ಆಗಿರ್ಲಿ, ಏನಾದ್ರೂ ಒಂದು ಘಟನೆ ನಡೆದಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಇದ್ದೇ ಇರುತ್ತೆ. ಅದಕ್ಕೆ ಅಂತಹ ಸಮಯದಲ್ಲಿ ನಾವು ಧೈರ್ಯವನ್ನ ಕೆಡದೆ ನಾವು ನಮ್ಮ ಸಮಯ ಪ್ರಜ್ಞೆಯನ್ನ ಹೇಗೆ ಬಳಸ್ಕೋಬೇಕು, ಆ ಒಂದು ನಮಗೆ ಬಂದಿರತಕ್ಕಂಥ ಕಷ್ಟವನ್ನ ಜಾಣ್ಮೆಯನ್ನು ಪ್ರದರ್ಶಿಸಿ ಕಷ್ಟದಿಂದ ಹೇಗೆ ಹೊರಬರಬೇಕು ಅಂತಕ್ಕಂಥದ್ದೇ ಅದನ್ನು ನಾವು ಜೀವನ ಅಂತಕ್ಕಂಥ ರೀತಿಯಲ್ಲಿ ಹೇಳೋದು.
ಇಲ್ಲಿ ನೋಡಿ ಒಂದು ಉದಾಹರಣೆ ಇದೆ. ಬಸ್ ಅಪಘಾತವೊಂದರಲ್ಲಿ, ಒಂದ್ಸಲಿ ಬಸ್ ಆಕ್ಸಿಡೆಂಟ್ ಅಲ್ಲಿ ಸುಧಾ ಚಂದ್ರನ್ ಅಂತಕ್ಕಂಥ ಒಬ್ಬ ಹುಡುಗಿ ಕಾಲನ್ನ ಕಳ್ಕೊತಾಳೆ. ಆಕ್ಸಿಡೆಂಟ್ ಬಸ್ ಆಕ್ಸಿಡೆಂಟ್ ಅಲ್ಲಿ ತನ್ನ ಕಾಲುಗಳನ್ನ ಕಳ್ಕೊತಾಳೆ. ಆದ್ರೆ ಆ ಹುಡುಗಿ ಧೈರ್ಯವನ್ನ ಕೆಡೋದಿಲ್ಲ. ಅದರ ಬದಲಾಗಿ ಕೃತಕ ಕಾಲನ್ನ, ಪ್ಲಾಸ್ಟಿಕ್ ಕಾಲನ್ನ ಹಾಕಿಸ್ಕೊತಾಳೆ. ಆಗ ನೃತ್ಯವನ್ನ ಮಾಡ್ತಾಳೆ. ನನಗೆ ಕಾಲಿಲ್ಲ, ನಾನು ಡ್ಯಾನ್ಸ್ ಮಾಡೋದಕ್ಕೆ ಆಗಲ್ಲ ಅಂತ ಅವಳು ಸುಮ್ಮನೆ ಕೂತ್ಕೊಂಡ್ರೆ ಏನು ಮಾಡಕ್ಕಾಗ್ತಿರ್ಲಿಲ್ಲ. ಆದ್ರೆ ತನಗೆ ಹಾಕಿಸ್ಕೊಂಡಿರ್ತಕ್ಕಂಥ ಕೃತಕ ಕಾಲಿನ ಸಹಾಯದಿಂದ ಅವಳು ನೃತ್ಯವನ್ನ ಮಾಡೋದಕ್ಕೆ ಕಲ್ತ್ಕೋತಾಳೆ. ನೃತ್ಯ ಅಂದ್ರೆ ಡ್ಯಾನ್ಸ್ ಅನ್ನ ಮಾಡೋದಕ್ಕೆ ಕಲ್ತ್ಕೋತಾಳೆ. ಆ ಡ್ಯಾನ್ಸ್ ಮಾಡೋದ್ರಲ್ಲಿ ಸಾಹಸವನ್ನ ಮಾಡ್ತಾಳೆ. ಅಂದ್ರೆ ಬರೀ ಡ್ಯಾನ್ಸ್ ಮಾಡೋದಲ್ಲ, ತುಂಬಾ ಚೆನ್ನಾಗಿ, ಉತ್ತಮವಾಗಿ, ಅದ್ಭುತವಾಗಿ ನೃತ್ಯವನ್ನ ಮಾಡೋದಕ್ಕೆ ಅವಳು ಪ್ರಯತ್ನವನ್ನ ಪಡ್ತಾಳೆ. ಅವಳು ಮಾಡಿದಂತಹ ಮಯೂರಿ ನೃತ್ಯ ಅಂತಕ್ಕಂಥದ್ದು ತುಂಬಾ ಜನಪ್ರಿಯತೆಯನ್ನ, ಪಾಪ್ಯುಲರ್ ಗಳಿಸುತ್ತೆ. ಆಗ ಅವಳಿಗೆ ಅಪಾರವಾದಂತಹ ಕೀರ್ತಿಯನ್ನ ತಂದುಕೊಡುತ್ತೆ ಅವಳು ಮಾಡಿದಂತಹ ನೃತ್ಯ. ಅವಳು ತುಂಬಾ ಚೆನ್ನಾಗಿ ನೃತ್ಯ ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಅವಳಿಗೆ ಹೆಸರನ್ನ ತಂದುಕೊಡುತ್ತೆ. ಆಗ ಅವಳು ಏನಾದ್ರೂ ಆಕ್ಸಿಡೆಂಟ್ ಅಲ್ಲಿ, ಅಪಘಾತದಲ್ಲಿ ಆಗಿರ್ತಕ್ಕಂತಹ ಒಂದು ಅಪಘಾತದಲ್ಲಿ ನಡೆದಿರ್ತಕ್ಕಂತಹ ಒಂದು ಇನ್ಸಿಡೆಂಟ್ನೇ ಅವಳು ಮನಸ್ಸಿನಲ್ಲಿ ಇಟ್ಕೊಂಡು ನನಗೆ ಕಾಲಿಲ್ಲವೆಂದು ಅವಳು ಸುಮ್ಮನೆ ಕೂತ್ಕೊಂಡಿದ್ರೆ ಅವಳು ಬದುಕು ಅಂತಕ್ಕಂಥದ್ದು ಅವಳಿಗೆ ತುಂಬಾ ಹೊರೆ ಆಗ್ತಿತ್ತು. ಯಾಕಪ್ಪ ಅಂತಂದ್ರೆ ಯಾರೇ ಆಗಿರ್ಲಿ, ಒಬ್ಬ ಒಂದು ಅಂಗವೈಕಲ್ಯತೆ ಆಗಿರ್ತಕ್ಕಂಥವಳಿಗೆ ಯಾರೇ ಆಗಿರ್ಲಿ, ನಮ್ಮ ಸಮಾಜ ನೋಡ್ತಕ್ಕಂಥದ್ದು ಹಾಗೇನೆ. ಅವಳ ಆಹಾರವನ್ನ ಅವಳು ತಿನ್ನೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಬೇರೆ ಯಾರನ್ನು ಪ್ರೀತಿಯಿಂದ ದುಡಿದು ತಂದು ಅವಳಿಗೆ ಆ ಸಾಕೋದಿಕ್ಕೆ ಇಚ್ಛೆ ಪಡ್ತಿರ್ಲಿಲ್ಲ. ಆದ್ರೆ ಅವಳು ಮಾಡಿದಂತಹ ಒಂದು ಸಾಧನೆ ಇದೆಯಲ್ಲ, ಅದನ್ನ ಇಡೀ ಒಂದು ಎಲ್ಲ ಕಡೆಗೂ ಗುರುತಿಸಿ ಅವಳಿಗೆ ಜನಪ್ರಿಯತೆಯನ್ನ ಅಂತಕ್ಕಂಥದ್ದು ದೊರಕೋ ಹಾಗೆ ಮಾಡ್ತು. ಆದ್ರಿಂದ ಜೀವನದಲ್ಲಿ ಎಂತಹ ತೊಂದರೆಗಳು ಯಾರಿಗೆ ಸಹ ಬಂದರೂ ಸಹ ಎಲ್ರೂನು ನಾವು ಎದೆಗುಂದದೆ, ಧೈರ್ಯವನ್ನ ಕೆಡದೆ, ಧೈರ್ಯದಿಂದ ನಮ್ಮ ಜೀವನದಲ್ಲಿ ನಮ್ಮ ಗುರಿಯನ್ನ ಸಾಗಿಸೋ ಕಡೆ ಮುನ್ನುಗ್ಗಬೇಕು. ಅಂತಹ ಎದೆಗುಂದದ ಧೀರರ ಪರಿಚಯವನ್ನ ಈ ಒಂದು ಗದ್ಯದಲ್ಲಿ ಪ್ರಮುಖವಾದಂತಹ ಎರಡು ವ್ಯಕ್ತಿಗಳ ಜೀವನದ ಒಂದು ಬದುಕಿನ ಚಿತ್ರಣವನ್ನ ನಾವು ಎದೆಗುಂದದ ಧೀರರು ಗದ್ಯದಲ್ಲಿ ಓದ್ತೇವೆ ಮಕ್ಕಳೇ. ಈಗ ಸಾರಾಂಶವನ್ನ ತಿಳಿಯೋಣ. ಪಾಠ ಪ್ರವೇಶ. ಪ್ರತಿಯೊಬ್ಬ ಮನುಷ್ಯನ ಜೀವನ ಬೆಲೆ ಬಾಳುವಂತಹದ್ದು. ಜೀವನದಲ್ಲಿ ಕಷ್ಟ, ಅಪಾಯ, ತೊಂದರೆಗಳು ಬರುವುದು ಸಹಜ. ಅದಕ್ಕೆ ಧೈರ್ಯಗೆಡದೆ ತೊಂದರೆಗಳು ಬಂದಾಗ ವಿಚಾರ ಮಾಡಬೇಕು. ಸಮಯ ಪ್ರಜ್ಞೆ ಅಂತಕ್ಕಂಥದ್ದನ್ನು ಬಳಸ್ಕೊಂಡು ಜಾಣ್ಮೆಯನ್ನು ಪ್ರದರ್ಶಿಸಿ ಕಷ್ಟದಿಂದ ಹೊರಬರಬೇಕು. ಅದುವೇ ಜೀವನ.
ಬಸ್ ಅಪಘಾತವೊಂದರಲ್ಲಿ ಸುಧಾ ಚಂದ್ರನ್ ಎಂಬ ಹುಡುಗಿ ಕಾಲು ಕಳೆದುಕೊಂಡಳು. ಧೈರ್ಯಗೆಡದೆ ಕೃತಕ ಕಾಲು ಹಾಕಿಸಿಕೊಂಡಳು. ಆತ ಮಾಡ್ ಆಟ ಹಾಗೆ ನೃತ್ಯವನ್ನು ಮಾಡಿದಳು, ಸಾಹಸ ಮೆರೆಸಿದಳು. ಅವಳ ಮಯೂರಿ ನೃತ್ಯ ಜನಪ್ರಿಯತೆ ಹಾಗೂ ಅಪಾರ ಕೀರ್ತಿ ತಂದುಕೊಟ್ಟಿತು. ನನಗೆ ಕಾಲಿಲ್ಲವೆಂದು ಅವಳು ಕುಳಿತಿದ್ದರೆ ಅವಳ ಬದುಕು ಅವಳಿಗೆ ಹೊರೆಯಾಗುತ್ತಿತ್ತು. ಆದುದರಿಂದ ಜೀವನದಲ್ಲಿ ಎಂತಹ ತೊಂದರೆಗಳು ಬಂದರೂ ಎದೆಗುಂದದೆ ಧೈರ್ಯದಿಂದ ಮುನ್ನುಗ್ಗಬೇಕು. ಅಂತಹ ಎದೆಗುಂದದ ಧೀರರ ಪರಿಚಯವನ್ನ ನಾವು ಈ ಒಂದು ಗದ್ಯದಲ್ಲಿ ಕಾಣಬಹುದಾಗಿದೆ.
ಮಕ್ಕಳೇ, ನಾವು ಈ ಒಂದು ನಿಮ್ಗೆ ಇಟ್ಟಿರ್ತಕ್ಕಂಥ ಎದೆಗುಂದದ ಧೀರರು ಗದ್ಯದಲ್ಲಿ ಪ್ರಮುಖವಾಗಿ ಇಬ್ಬರು ವ್ಯಕ್ತಿಗಳ ಪರಿಚಯವನ್ನು ಮಾಡ್ಕೋತೀವಿ. ಒಂದು ಜೂಲಿಯೋ ಇಗ್ಲೇಷಿಯಸ್ ಮತ್ತು ಮತ್ತೊಂದು ಮಾಲತಿ ಹೊಳ್ಳ ಅಂತಕ್ಕಂತಹ ಇಬ್ಬರು ಪ್ರಮುಖ ವ್ಯಕ್ತಿಗಳು ತಮಗೆ ಆದಂತಹ ಆ ಒಂದು ವೈಕಲ್ಯತೆ ಏನು, ಹಾಗೆ ಅವರು ಹೇಗೆ ಗುರಿಯನ್ನು ಸಾಧಿಸಿದ್ರು ಅಂತಕ್ಕಂಥದ್ದನ್ನ ಮುಂದುವರೆ ಮುಂದುವರಿದ ಭಾಗವನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಈ ದಿನದ ತರಗತಿಯಲ್ಲಿ ತಿಳ್ಕೊಂಡಿರ್ತಕ್ಕಂತಹ ಪಾಠ ಪ್ರವೇಶ ಮತ್ತೆ ಲೇಖಕರ ಪರಿಚಯವನ್ನು ಸುಲಭವಾಗಿ ಅರ್ಥೈಸ್ಕೊಂಡಿದ್ದೀರಾ ಎಂದು ಭಾವಿಸ್ತೇನೆ. ಇಲ್ಲಿಗೆ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡ್ತಿದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.